ಬಸ್ಗಳಲ್ಲಿ ಕ್ಯೂ ಆರ್ ಕೋಡ್ ಇದ್ದರೂ ಕೂಡ ಕಂಡಕ್ಟರ್ಗಳು ಹಣ ಮಾಡಬಹುದಾ? ಕ್ಯೂ ಆರ್ ಕೋಡ್ ಮೂಲಕ ಪೇ ಮಾಡಿದಂಥ ಹಣ ಕೆ ಎಸ್ ಆರ್ ಟಿ ಸಿಗೆ ಹೋಗ್ತಾ ಇದೆಯಾ, B M T C K K S R T C ಅಕೌಂಟ್ಗೆ ಹೋಗ್ತಾ ಇದೆಯಾ, ಅಥವಾ ಅದು ಕಂಡಕ್ಟರ್ಗಳ ಅಕೌಂಟ್ಗೆ ಹೋಗುತ್ತಾ? ಈ ರೀತಿಯ ಅನುಮಾನ ಯಾಕೆ ಮೂಡ್ತಾ ಇದೆ? ಇತ್ತೀಚೆಗೆ ಎಲ್ಲ ಬಸ್ಗಳಲ್ಲೂ ಕೂಡ, ಬಿ ಎಮ್ ಟಿ ಸಿ ಬಸ್ಗಳಲ್ಲಿ ಎಲ್ಲ ಕಡೆ ಕೂಡ ಪ್ರತಿ ಬಸ್ಸಲ್ಲೂ ಬಹುತೇಕ ಕ್ಯೂ ಆರ್ ಕೋಡ್ ಇದೆ. ಕ್ಯೂ ಆರ್ ಕೋಡ್ಗೆ ಪೇ ಮಾಡಿ ಟಿಕೆಟನ್ನು ಪಡ್ಕೋಬಹುದು. ಹಾಗಾದರೆ ಈ ಕ್ಯೂ ಆರ್ ಕೋಡ್ಗೆ ಪೇ ಮಾಡಿ ಕಂಡಕ್ಟ್ರು ಟಿಕೆಟ್ ಕೊಡದಿದ್ದರೆ ಅದು ಕಂಡಕ್ಟ್ರಿಗೆ ಪ್ರಾಬ್ಲಮ್ ಅಲ್ವಾ? ಹಾಗೂ ಮಾಡ್ತಾರಾ ಕಂಡಕ್ಟರ್ಗಳು? ಈ ಪ್ರಶ್ನೆ ಮೂಡ್ತಾ ಇದೆ. ನಿಮಗೂ ಈ ಅನುಭವ ಆಗಿದೆಯಾ ಗೊತ್ತಿಲ್ಲ, ಆದರೆ ನನಗಂತೂ ಈ ಅನುಭವ ಆಯಿತು. ಹಾಗಾಗಿ ಈ ಪ್ರಶ್ನೆನ ನಿಮ್ಮ ಮುಂದೆ ಇಡೋಣ. ಹಾಗೆಯೇ ಒಂದಷ್ಟು ಜನರಿಗೆ ಗೊತ್ತಾಗಲಿ, ಹಾಗೆಯೇ ಇದು ಕ್ಲಾರಿಟಿ ಸಿಗಲಿ ಅನ್ನುವ ಕಾರಣಕ್ಕೆ, ಇದೇನು ಅಂತ ಗೊತ್ತಾಗಬೇಕು, ಈ ವಿಚಾರ ಬೇರೆಯವ್ರಿಗೂ ಮುಟ್ಟಬೇಕು, ಆ ಕಾರಣಕ್ಕಾಗಿ ಈ ಒಂದು ಸುದ್ದಿಯನ್ನು ನಿಮ್ಮ ಮುಂದೆ ಇಡ್ತಾ ಇರೋದು. ನೀವು ಬಸ್ ಹತ್ತಿದಾಗ ಟಿಕೆಟ್ ತೊಗೋತೀರಾ, ಟಿಕೆಟ್ ತಗೊಂಡಾಗ ಅದಕ್ಕೆ ಕಂಡಕ್ಟ್ರು ಇವಾಗ ದುಡ್ಡು ಚಿಲ್ಲರೆ ಎಲ್ಲ ಎಲ್ಲಿ ಸಿಗುತ್ತೆ ಸರ್, ಕ್ಯೂ ಆರ್ ಕೋಡ್ ಇದೆ ಅದಕ್ಕೆ ಪೇ ಮಾಡಿಬಿಡಿ ಅಂತಾರೆ. ಸೊ ಕ್ಯೂ ಆರ್ ಕೋಡ್ಗೆ ಪೇ ಮಾಡ್ತೀರಾ, ಕ್ಯೂ ಆರ್ ಕೋಡು ಏನು ಸ್ಕ್ಯಾನ್ ಮಾಡಿ ಅದಕ್ಕೆ ಹಾಕ್ತೀರಾ ಹಣನ, ಅದನ್ನು ನೋಡಿ ಅವ್ರು ಟಿಕೆಟ್ ಕೊಡ್ತಾರೆ. ಆದರೆ ಒಂದು ಒಂದು ಸ್ಟೇ ಏನು ಸ್ಟೇಜ್ ಇದೆಯಲ್ಲ, ಆರು ರೂಪಾಯಿ ಟಿಕೆಟ್ ಕೊಡಬೇಕಾಗುತ್ತೆ ಇವಾಗ ಫ ಒಂದು ಸ್ಟೇಜ್ಗೆ. ಆ ಸ್ಟೇಜ್ ಟಿಕೆಟನ್ನು ಕೊಡುವಾಗ ಕಂಡಕ್ಟರ್ಗಳು ನನಗಂತೂ ಆ ಕ್ಯೂ ಆರ್ ಕೋಡ್ಗೆ ಹಣ ಹಾಕಿದ್ದೀರಲ್ಲ ಬಿಡಿ ಅಂತೇಳಿ ಟಿಕೆಟ್ ಕೊಡದೆ ಹೋಗ್ಬಿಡ್ತಾರೆ. ಇನ್ನೇನು ಆ ಸ್ಟೇಜ್ ನೆಕ್ಸ್ಟ್ ಸ್ಟಾಪ್ ಬಂದ್ಬಿಡುತ್ತೆ, ನಾವು ಕೂಡ ಅವ್ರ ಹಿಂದೆ ಬಿದ್ದು ಕೇಳಿದರೂ ಕೂಡ ಟಿಕೆಟ್ ಕೊಡಲ್ಲ, ನಾವು ಸುಮ್ಮನಾಗಿ ಹೋಗ್ತೀವಿ. ಆದರೆ ಆ ಹಣ ಕಂಡಕ್ಟರ್ ಅಕೌಂಟ್ಗೆ ಹೋಗುತ್ತೋ ಅಥವಾ ಬಿ ಎಮ್ ಟಿ ಸಿ ಅಕೌಂಟಿಗೆ ಹೋಗುತ್ತೋ ಅಂತ ಕೇಳಿದಾಗ ಕಂಡಕ್ಟರ್ಗಳು ಕೆಲವ್ರನ್ನ ಕೇಳಿದಾಗ ಅವರಂದರು ಅದೆಲ್ಲ direct bank B M T ಸಿಗೆ ಹೋಗುತ್ತೆ, ನಮ್ಮ ಸಾರಿಗೆ ಸಂಸ್ಥೆಗೆ ಹೋಗೋದು, ಕಂಡಕ್ಟ್ರಿಗೇನು ಹೋಗೋದಿಲ್ಲ ಅದರಲ್ಲಿ ಅಂತ ಹೇಳ್ತಾರೆ. ಆದರೆ ಕಂಡಕ್ಟರ್ಗಳು ಯಾಕೆ ಹೀಗೆ ಮಾಡ್ತಾರೆ? ಖಾಲಿ ಇರುವಂಥ ಬಸ್ಸಲ್ಲಿ ಕೂಡ ಟಿಕೆಟ್ ಕೊಡೋದಕ್ಕೆ ಯಾಕೆ ಹಿಂದೆ ಮುಂದೆ ನೋಡ್ತಾರೆ? ಮೊದಲಾಗಿದ್ದರೆ ಬಿಡಿ, ನೀವು ಐದು ರೂಪಾಯಿ ಆರು ರೂಪಾಯಿ ಕೊಟ್ಟರೆ ಕೆಲವು ಕಂಡಕ್ಟರ್ಗಳು, ಎಲ್ಲರೂ ಹಾಗಿರ್ತಾರೆ ಅಂತಲ್ಲ, ಟಿಕೆಟ್ ಕೊಡೋದಕ್ಕೆ ಹಾಗೆ ತಪ್ಸ್ಕೊಂಡ್ಬಿಟ್ಟು ಏನೋ ಐದು ರೂಪಾಯಿ ಉಳಿಸ್ಕೋತಾ ಇದ್ರು. ಇಲ್ಲಾಂದ್ರೆ ನಾವು ಅವ್ರ ಹಿಂದೆ ಬಿದ್ದು ಏನಾದರೂ ಕೊಡಲೇಬೇಕು ಟಿಕೆಟ್ ಅಂತ ಹಠ ಹಿಡಿದ್ರೆ ಎರಡು ರೂಪಾಯಿ ಕಾಯಿನ್ ಕೊಟ್ಬಿಟ್ಟು ಮೂರು ರೂಪಾಯಿನ ಉಳಿಸ್ಕೋತಾ ಇದ್ರು. ಈ ಥರ ಮಾಡ್ತಾ ಇದ್ದಂಥ ಅನುಭವಗಳಾಗಿತ್ತು. ಆದರೆ ಈಗ ಯಾಕೆ ಈ ರೀತಿ? ಇದರಿಂದ ನಿಜವಾಗ್ಲೂ ಏನಾದರೂ ಅವರಿಗೆ ಲಾಭ ಇದೆಯಾ ಗೊತ್ತಿಲ್ಲ. ಆದರೆ ಈ ರೀತಿ ಆಗ್ತಾ ಇದೆ ಈಗ ಅನ್ನುವಂಥದ್ದು ನನಗೆ ಅನುಭವಕ್ಕೆ ಬಂತು. ನಿಮಗೇನಾದರೂ ಅನುಭವಕ್ಕೆ ಬಂದರೆ ನೀವು ಕೂಡ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ಇದರಿಂದ ತಲುಪುವವರಿಗೆ ವಿಚಾರ ತಲುಪಲಿ. ಈ ಕ್ಯೂ ಆರ್ ಕೋಡ್ಗೆ ಈಗ ನೋಡಿ, ಇನ್ ಕೇಸ್ ಚೆಕಿಂಗ್ನವ್ರು ಬಂದರು ಅಂತ ಇಟ್ಕೊಳ್ಳಿ, ನೀವು ಕ್ಯೂ ಆರ್ ಕೋಡ್ಗೆ ಆರು ರೂಪಾಯಿನೋ ಏನೋ ಒಂದು ಸ್ಟೇಜಿಗೆ ಅಥವಾ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿನೋ ಪೇ ಮಾಡಿದ್ದೀರಾ.
ನಿಮ್ಮ ಹತ್ರ ನೀವು ಏನು ಯು ಪಿ ಐ ಮುಖಾಂತರ ಪೇ ಮಾಡಿರುವಂತಹ ನಿಮಗೆ ಏನು ಡೀಟೇಲ್ಸ್ ಇರುತ್ತೆ, ಅದು ನಿಮ್ಮ ಫೋನ್ಪೇ ಇಲ್ಲ ಗೂಗಲ್ ಪೇ ಅಥವಾ ಯಾವುದೇ ಪೇ ಟಿ ಎಮ್ ಯಾವುದ್ರಲ್ಲಾದರೂ ಇರುತ್ತೆ. ಅದನ್ನು ತೋರಿಸಿದ್ರು ಕೂಡ ನಿಮ್ಮ ಹತ್ರ ಟಿಕೆಟ್ ಇದೆಯಾ ಅಂತ ಕೇಳ್ತಾರೆ ಚೆಕಿಂಗ್ನವರು. ಸೊ ನಿಮ್ಮ ಹತ್ರ ಟಿಕೆಟ್ ಇದೆಯಾ ಅಂತ ಕೇಳಿದಾಗ ನೀವು ಪೇ ಮಾಡಿರ್ತೀರ, ಟಿಕೆಟ್ ಇರಲ್ಲ. ಸೊ ತಪ್ಪು ನಿಮ್ಮದು ಆಗುತ್ತೆ, ಕಂಡಕ್ಟ್ರದ್ದು ಆಗುತ್ತೆ. ಟಿಕೆಟ್ ನೀವು ಯಾಕೆ ತೊಗೊಂಡಿಲ್ಲ ಅಂತ ಬರುತ್ತೆ. ಆವಾಗ ನೀವು ದಂಡ ಪಾವತಿ ಮಾಡಲೇಬೇಕಾಗುತ್ತೆ. ಹಾಗಾಗಿ ಇಲ್ಲಿ ನಾವು ಎಚ್ಚರವಾಗಿರಬೇಕು. ಏನು ಡೈರೆಕ್ಟು ಅಕೌಂಟಿಗೆ ಹೋಗಿದೆ, ಇದು ಬಿ ಎಮ್ ಟಿ ಸಿಗೆ ಹೋಗಿರುತ್ತೆ, ಅದರಿಂದ ಕಂಡಕ್ಟ್ರಿಗೇನು ಲಾಭ ಆಗಿರೋದಿಲ್ಲ ಬಿಡು, ಟಿಕೆಟ್ ಕೊಟ್ಟರೇನು ಬಿಟ್ಟರೇನು ಅಂತ ಅಂದ್ಕೊಂಡು ಸುಮ್ಮನೆ ಇದ್ದರೆ ಚೆಕಿಂಗ್ ಏನಾದರೂ ಬಂದರೆ ಆಗೇನಾಗುತ್ತೆ, ನೀವು ದಂಡ ಕಟ್ಟಬೇಕಾದಂಥ, ನಾವು ದಂಡ ಕಟ್ಟಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಎಚ್ಚರವಾಗಿ ಇದ್ದುಕೊಂಡು ಒಂದು ಸ್ಟೇಜ್ಗಾಗಿರಲಿ ಎರಡು ಸ್ಟೇಜ್ಗಾಗಿರಲಿ ನಾವು ಕ್ಯೂ ಆರ್ ಕೋಡ್ಗೆ ಏನು ಪೇ ಮಾಡಿರ್ತೀವಿ ಅದರ ಟಿಕೆಟನ್ನು ಪಡ್ಕೊಳ್ಳೋದು ಉತ್ತಮ ಅನ್ನಿಸ್ತಾ ಇದೆ.